ಕಳೆದ ಹಲವು ದಿನಗಳಿಂದ ಸುರಿದ ಭಾರೀ ಮಳೆಗೆ ಆನಂದಪುರ ಸಮೀಪದ ಸಿದ್ದೇಶ್ವರ ಕಾಲೋನಿಯಲ್ಲಿ ಕೆಲ ಮನೆಗಳಿಗೆ ಹಾನಿಯಾಗಿದ್ದು, ಮನೆಯ ಗೋಡೆಗಳು ಕುಸಿದಿದೆ. ರತ್ನಮ್ಮ ರಮೇಶ, ಮಂಜುಳಾ ಅಣ್ಣಪ್ಪ, ವೆಂಕಟೇಶ್ರವರ ಮನೆಗೆ ಸಂಪೂರ್ಣವಾಗಿ ಹಾನಿಯಾಗಿದ್ದು, ವಾಸಿಸಲು ಸಹ ತೊಂದರೆಗೆ ಒಳಗಾಗಿದ್ದಾರೆ. ವಿಷಯ ತಿಳಿದ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ತಮ್ಮ ಮಾರ್ಗದರ್ಶನ ನೀಡಿ ಸ್ಥಳೀಯ ಸಾಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಚಂದ್ರಪ್ಪ ಕಲಶೆ ಹಾಗೂ ಆಪ್ತ ಸಹಾಯಕರಾದ ಶ್ರೀನಿವಾಸ ಮೂರ್ತಿಯವರನ್ನೊಳಗೊಂಡಂತೆ ನಗರಸಭೆ ಸದಸ್ಯರಾದ ಗಣಪತಿ ಹಾಗೂ ಆನಂದಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಸಿರಿಜಾನ್, ಆನಂದಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಗಜೇಂದ್ರ, ಪ್ರಮುಖರಾದ ಉಮೇಶ್, ರಹಮತುಲ್ಲಾ, ಈಶ್ವರ್, ಮಂಜುನಾಥ್ ಹಾಗೂ ಇನ್ನಿತರರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರವನ್ನು ನೀಡಿದರು.
ಸಾಕ್ಬಿಡಿ ಅಣ್ಣ, ಅಲ್ಲೇ.
ಮೊನ್ನೆನೇ ಆಯ್ತು, ದೊಡ್ಡ ಮಳೆ ಬಂತಲ್ಲ.
ಇಲ್ಲ, ಹೊಡೆದಿ.
Yes sir. ಅನಾಹುತವಾದ ಸ್ಥಳಗಳಿಗೆ ಭೇಟಿ ನೀಡಿ ಶಾಸಕರ ವೈಯಕ್ತಿಕವಾಗಿ ಸಹಾಯ ನೀಡಿ ಮಾತನಾಡಿದ ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಚಂದ್ರಪ್ಪ ಕಲಸೆ.
ಸಾಗರ ತಾಲೂಕಿನಲ್ಲಿ ಈಗ ತಾನೇ ಪ್ರಾರಂಭವಾದ ಮಳೆ ಗಾಳಿಗೆ ತಾಲೂಕಿನಾದ್ಯಂತ ಅನೇಕ ಮನೆಗಳ ಮೇಲೆ ಮರಗಳು ಬಿದ್ದು, ಅದರಲ್ಲೂ ಬಡವರು, ಹಿಂದುಳಿದ ವರ್ಗದ ರೈತರ ಮನೆಗಳೇ ಹೆಚ್ಚು ಹಾನಿಯಾಗ್ತಿದ್ದವು.
ಇದಕ್ಕೆ ನಮ್ಮ ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಆದೇಶದ ಮೇರೆಗೆ ತಾಲೂಕಿನ ನಮ್ಮ ಟೀಮು ಪಕ್ಷದ ನಮ್ಮೆಲ್ಲ ಮುಖಂಡರ ಜೊತೆಗೆ ಆಯಾ ಭಾಗಕ್ಕೆ ಎಲ್ಲಿ ಹೋಗ್ತೀವಿ ಆಯಾ ಭಾಗದಲ್ಲಿ ಮುಖಂಡರುಗಳನ್ನೆಲ್ಲ ಇಟ್ಕೊಂಡು ಹಾನಿಯಾದಂಥ ಮನೆಗಳಿಗೆ ಭೇಟಿ ಕೊಟ್ಟು ಮತ್ತು ಹಾನಿಯ ಪರಿಶೀಲನೆ ಮಾಡಿ ಸಾಹೇಬರು ಏನು ಆದೇಶ ಇದೆ, ಕಡಿಮೆ ಹಾನಿಯಾದ ಮನೆಗಳಿಗೆ ತಲಾ 5,000 ಕೊಡಿ, ಜಾಸ್ತಿ ಹಾನಿಯಾದಲ್ಲಿ 10,000 ಕೊಡಬೇಕಂತ ಅವರ ನಿರ್ದೇಶನ ಇದೆ. ಹಾನಿಗೆ ಸಾಹೇಬರು ವೈಯಕ್ತಿಕ ಇದು ಈ ಪರಿಹಾರ ಏನು ಕೊಡ್ತಾ ಇದೀವಿ ಈಗ ನಮ್ಮ MLA ಸಾಹೇಬರ ವೈಯಕ್ತಿಕ ಸಹಾಯಧನ. ಮತ್ತು ಆ ಸ್ಥಳಕ್ಕೆ ನಮ್ಮ VARIಗಳು ಕೂಡ ಇರ್ತಾರೆ, PDOಗಳು ಇರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು. ಈಗ ಹಾನಿಯಾದ ಎಲ್ಲ ನೋಡ್ಕೊಂಡು ಅವ್ರ ಅಧಿಕಾರಿಗಳು ರೆಕಾರ್ಡ್ ಮಾಡಬೇಕು ಮತ್ತು ಅದನ್ನು ಮೊನ್ನೆ ತಹಶೀಲ್ದಾರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಸರ್ಕಾರದಿಂದ ಏನು ಪರಿಹಾರ ಬರುತ್ತೆ ಅದು ಅವರಿಗೆ ಮುಂದಿನ ದಿನದಲ್ಲಿ ಸಿಗುವಂಥ ಕೆಲಸವನ್ನು ನಾವು ಇಡೀ ತಾಲೂಕಿನ ಎಲ್ಲ ಕಡೆ ಹೋಗಿ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತು ಅನಂತಪುರ ಭಾಗದಲ್ಲಿ ನಮ್ಮ ಸಿದ್ದೇಶ್ವರ ಕಾಲೋನಿಯಲ್ಲಿ ಒಂದು 3 ಮನೆ ಹಾಳಾಗಿದೆ. ಅದಕ್ಕೆ ಮಾನ್ಯ ಶಾಸಕರ ಏನು ಸಹಾಯಧನ ಇತ್ತು ಅದನ್ನು ಅವರಿಗೆ ಮನೆ ಮಾಲೀಕರಿಗೆ ತಲುಪಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ನಗರಸಭಾ ವಿರೋಧ ಪಕ್ಷ ನಾಯಕರು ಮುಖಂಡರಾದ ಗಣಪತಿ ಮಂಡಳಿ ಅವರು, ನಮ್ಮ ಎಲ್ಲ ಅನಂತಪುರ ಭಾಗದ ಲೀಡರಾದ ಉಮೇಶ್ ಅವರು, ಗಜೇಂದ್ರ ಅವರು, ನಮ್ಮ ರಾಮತುಲ್ಲಾ ಸಾಹೇಬರು ಮತ್ತು ನಮ್ಮ ಸಿರಿಜಾನ್ ಮೇಡಮ್ಮು, ಈಶ್ವರಪ್ಪ, ಮಂಜು, ಶಿವಾನಂದ್, ಇನ್ನೂ ಅನೇಕರು ಇದ್ದರು, ಎಲ್ಲ ಹೋಗಿದ್ದಾರೆ. ನಮ್ಮ ಸಾಹೇಬರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ್ ಕೂಡ ಈ ಕಾರ್ಯಾಚರಣೆಯಲ್ಲಿ ಎಲ್ಲ ಕಡೆ ಅವರು ಕೂಡ ಬರ್ತಾ ಇದ್ದಾರೆ. ಯಾಕೆಂದರೆ ಸಾಹೇಬರು ಮಗಳ ವಿದೇಶದ ಹೋಗಿದ್ದರು. ಬೆಳಗ್ಗೆ ಅಷ್ಟೇ ಅವರು ಬೆಂಗಳೂರಿಗೆ ಬಂದಿದ್ದಾರೆ ವಿಮಾನದಲ್ಲಿ. ಅವರು ಎಲ್ಲೇ ಹೋದರೂ ನಮಗೊಂದು ಹೇಳಿರ್ತಾರೆ, ಪಕ್ಷದ ನೀವೆಲ್ಲ ಸೇರಿಕೊಂಡು ಈ ಥರ ಕೆಲಸ ಮಾಡಿ ಅಂತ. ಆ ಪ್ರಕಾರ ನಾವು ನಿನ್ನೆ ಮೊನ್ನೆ ಮಳ್ಳದಲ್ಲಿ 2 ಮನೆ ಹಾನಿಯಾಗಿತ್ತು, ಅಲ್ಲೂ ಕೂಡ ಹೋಗಿ ತುರ್ತು ಪರಿಹಾರ ಮತ್ತು ಅಲ್ಲೇ ಸಂಬಂಧಪಟ್ಟ PDO VRIಗೆಲ್ಲ ಮುಂದೆ ರೆಕಾರ್ಡ್ ಮಾಡೋಕ್ಕೆ ಹೇಳಿದ್ವಿ. ತಹಶೀಲ್ದಾರಿಗೆ ಮುಂದಿನ ರಿಪೋರ್ಟ್ ಕೊಡ್ತಾರೆ. ಆ ಸರ್ಕಾರದಿಂದಲೂ ಅವರಿಗೆ ಹಾನಿಯಾದವರಾಗೆ ಬರುತ್ತೆ, ಸರ್ಕಾರ DC ಮುಖಾಂತರ ಬರ್ತದೆ. ಹೀಗೆ ಇಡೀ ತಾಲೂಕಲ್ಲಿ ಈ ಥರದ ಸಂಚಾರವನ್ನು ಮತ್ತು ನಾವು ಎಲ್ಲ VARIಗಳ ಒಂದು ಮೀಟಿಂಗ್ ಮಾಡಿ ಅವರಿಗೆ ಮಾಹಿತಿ ಹಾಕ್ಬೇಕು. ನಮ್ಗೆ ಒಂದೇ ಸರಿ ಗೊತ್ತಾಗಲ್ಲ, ತಾಲೂಕು ದೊಡ್ಡದಿದೆ, ಗೊತ್ತಾಗಲ್ಲ. ಅವರ ಮಾಹಿತಿ ಹಾಕಿ ಮತ್ತು ನಮ್ಮ ಲೀಡ್ರುಗಳು ಕೂಡ ಆ ಭಾಗದ ಆಯಾ ಅಲ್ಲಲ್ಲೇ ಆಯಾ ಪಂಚಾಯತಿಯ ಲೀಡ್ರುಗಳು ಕೂಡ ಮಾಹಿತಿ ಹಾಕಿದ ಮೇಲೆ ನಾವು ಹೋಗಿ ಈ ಥರ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ತಮ್ಮ ಮಾಧ್ಯಮದ ಮೂಲಕ ತಾವು ಎಲ್ಲ ನಾವು ಬಂದಂಥ ಸಂದರ್ಭಕ್ಕೆ ತಾವು ಏನು ಅನಂತಪುರ ಭಾಗದಲ್ಲಿ ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ತಾವು ಬಂದಿದ್ದೀರಾ, ನಿಮ್ಮ ಮೂಲಕನೂ ಇದು ಸುದ್ದಿ ಆಗಲಿ ಮತ್ತು ಜನರಿಗೆ ಒಂದು ಒಳ್ಳೆ ಮಾಹಿತಿ ತಲುಪಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.